ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ಅರವತ್ತೇಳನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಿದ್ದಾರೆ ಬನ್ನಿ ಕೇಳೋಣ. ಆಶೆಗಳ ಕೆಣಕದಿರು, ಪಾಶಗಳ ಬಿಗಿಯದಿರು. ಆಶೆಗಳ ಕೆಣಕದೇ ಇರು, ಪಾಶಗಳ ಬಿಗಿಯದೇ ಇರು. ಕ್ಲೇಶದ ಪರೀಕ್ಷೆಗಳಿಗೆನ್ನ ಕರೆಯದಿರು, ಕ್ಲೇಶದ ಪರೀಕ್ಷೆಗಳಿಗೆ ಎನ್ನ ಕರೆಯದೇ ಇರು. ಆಸೆಗಳ ಕೆಣಕದಿರು. ಅಪ್ಪ ಭಗವಂತ, ನನ್ನಲ್ಲಿ ಆಸೆಗಳು ಉಂಟಾಗದಂತೆ ಮಾಡು. ಪಾಶಗಳ ಬಿಗಿಯದಿರು, ಜೀವನದ ಬಂಧಗಳಿಂದ ಬಿಗಿಯಲ್ಪಡದಂತೆ ಮಾಡು. ಕ್ಲೇಶದ ಪರೀಕ್ಷೆಗಳಿಗೆ ಎನ್ನ ಕರೆಯದೇ ಇರು. ಬದುಕಿನ ಕಷ್ಟಕರವಾದ ಪರೀಕ್ಷೆಗಳಿಗೆ ನನ್ನನ್ನು ಗುರಿ ಮಾಡಬೇಡಪ್ಪ. ಬೇಸರದ ಪಾತಕ ಸ್ಮೃತಿಯ ಚುಚ್ಚದಿರು ಎನ್ನುತ್ತ ಈಶನನು ಬೇಡುತ್ತಿರೋ ಮಂಕುತಿಮ್ಮ. ಈಗಾಗಲೇ ಗತಿಸಿ ಹೋದ ಕಾಲದಲ್ಲಿ ನಾನು ಮಾಡಿದ ಪಾಪಗಳ ನೆನಪು ನನಗೆ ಬಾರದಂತೆ ಮಾಡು ಅಂಥೇಳಿ ಜಗದ ಈಶನಾದ ಆ ಜಗದೀಶನನ್ನ ಸದಾ ಸದಾಕಾಲ ಬೇಡು ಎನ್ನುವಂಥ ಮಾತನ್ನ ಮಾನ್ಯ ಗುಂಡಪ್ಪನವರು ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಹೌದಲ್ವೇ? ಈ ಆಸೆಗಂತೂ ಕೊನೆ ಇಲ್ಲ. ಈ ಬದುಕಲ್ಲಿ ನಮಗೆ ತುಂಬ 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 ನೋವು ಕೊಡುಗಳ ನೋವು ಕೊಡುವಂಥ ಸಂಗತಿಗಳಂದರೆ ಈ ಆಸೆ. ಆಸೆ ಆಸೆಗೆ ಕೊನೆ ಇಲ್ಲ. ಆಸೆಯಿಂದ ಇವತ್ತೆಲ್ಲ ಏನೆಲ್ಲ ಆಗಿದೆ ಅನ್ನೋದು ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಆಸೆಗಳ ಸಂಬಂಧಗಳ ಸರಪಳಿಯಲ್ಲಿ ಸಿಲುಕಿ ಏನೆಲ್ಲ ಅನಾಹುತಗಳು ಆಗಿದ್ದಾವೆ, ಆಗ್ತಾ ಇದ್ದಾವೆ ಅನ್ನೋದು ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದೇ ಸ್ನೇಹಿತರೆ.
ಹುಟ್ಟಿದಾಗಿಂದ ಇವತ್ತವರೆಗೂ ಕೂಡ ನಮ್ಮ ಜೀವನದಲ್ಲಿ ನಡೆದು ಹೋದ ಘಟನೆಗಳಲ್ಲಿ ನಾವು ಮಾಡಿದ ಪಾಪಕರ್ಮಗಳೆಲ್ಲವೂ ಕೂಡ ಅಳಿಸ್ ಅಳಿಸಿ ಹೋಗದಿದ್ದರೂ ಮನಸ್ಸಿನ ಅಂತರಾಳದಲ್ಲಿ ಸುಪ್ತವಾಗಿ ಬಿದ್ಕೊಂಡಿರ್ತವೆ ಸ್ನೇಹಿತರೆ. ನಮಗೆ ಅದರ ನೆನಪು ಬಂದರೆ ಮತ್ತೆ ಮನಸ್ಸು ನೊಂದ್ಕೊಳ್ತದೆ. ಇವತ್ತಿನ ಬದುಕು ಇವತ್ತಿಗಾಗಬೇಕೇ ವಿನಃ ಅವತ್ ಆವತ್ತಿನ ಬದುಕಿನ ಹಾಳೆಗಳನ್ನು ಕೆದಕಿ ಮನಸ್ಸಿಗೆ ಘಾಸಿ ಉಂಟಾಗಿಸಿ ಇವತ್ತನ್ನೂ ಕೂಡ ಹಾಳು ಮಾಡಿಕೊಳ್ಳುವಂತಾಗಬಾರ್ದು ಸ್ನೇಹಿತರೆ. ಭೂತಕಾಲ ಭೂತಕಾಲವೇ, ನಾವು ವರ್ತಮಾನದಲ್ಲಿ ಬದುಕುವುದನ್ನು ಕಲಿಬೇಕಾಗತ್ತೆ. ಅದಕ್ಕೆ ಅನ್ನೋದು ಪ್ರಾರ್ಥನೆ ಅನ್ನೋದು ಬಹಳ ಮುಖ್ಯ. ಮಾನ್ಯ ಗುಂಡಪ್ಪನವರು ಇಲ್ಲಿ ಹೇಳ್ತಾ ಇರುವ ಹಾಗೆ ಪ್ರಾರ್ಥನೆ ಅನ್ನೋದು ಬಹಳ ಮುಖ್ಯ. ಅಪ್ಪ ಭಗವಂತ, ನಾನು ನಿನಗೆ ಶರಣಾಗಿದ್ದೇನೆ, ನೀನೇ ಕೊಟ್ಟಂತಹ ಈ ನನ್ನ ಬದುಕಿನಲ್ಲಿ ನಾನು ಶಾಂತವಾದ ಜೀವನವನ್ನು ಮಾಡಿ ನೀನು ತೋರಿದ ಮಾರ್ಗದಲ್ಲಿ ನಡೆಯಬೇಕಾದರೆ ನನ್ನ ಮನಸ್ಸಲ್ಲಿ ಆಸೆಗಳನ್ನು ಸಂಪೂರ್ಣವಾಗಿ ತೊಲಗಿಸು. ನಾನು ಸುತ್ತುಕೊಂಡಿರುವ ಬಂಧನದ ಸೂತ್ರಗಳನ್ನು ಕಡಿದು ಹಾಕು. ನನ್ನನ್ನು ಕ್ಲಿಷ್ಟಕರವಾದಂತಹ ಪರೀಕ್ಷೆಗಳಿಂದ ಪಾರು ಮಾಡು. ನನ್ನ ಪಾಪಗಳ ನೆನಪುಗಳನ್ನು ಮನಸ್ಸಿನಿಂದ ಅಳಿಸಿ ಹಾಕು ಅಂಥೇಳಿ ಸದಾಕಾಲ ಆ ಈಶನನ್ನ, ಜಗದೀಶನನ್ನ ಬೇಡ್ಕೊಂಡ್ರೆ ಖಂಡಿತ ಮನಸ್ಸು ಹಗುರಾಗ್ತದೆ, ಆತ್ಮಕ್ಕೂ ಕೂಡ ಶಾಂತ ಶಾಂತವಾಗ್ತದೆ. ಈ ಎಲ್ಲ ನೋವುಗಳು ದುಃಖಗಳು ದೂರ ಆಗ್ತವೆ. ಪ್ರಾರ್ಥನೆಗಿರುವಂತಹ ಅತಿ ದೊಡ್ಡ ಶಕ್ತಿ ಅದು ಸ್ನೇಹಿತರೆ. ಮನಸ್ಸು ಕಸಸುಗೊಂಡಾಗ, ಮನಸ್ಸು ತಲ್ಲಣಗೊಂಡಾಗ, ಮನಸ್ಸು ನೋವಲ್ಲಿ ಒದ್ದಾಡ್ತಾ ಇರುವಾಗ ಮನುಷ್ಯ ಮಾಡಬೇಕಾದದ್ದು ಏನಪ್ಪ ಅಂದರೆ ಆ ಪ್ರಾರ್ಥನೆ. ಪ್ರಾರ್ಥನೆಯ ಮೂಲಕವೇ ಮನಃಶಾಂತಿ ಸಾಧ್ಯ ಎನ್ನುವಂತಹ ಮಾತನ್ನು ಮಾನ್ಯ ಗುಂಡಪ್ಪನವರು ಇಲ್ಲಿ ಹೇಳ್ತಾ ಇದ್ದಾರೆ. ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯಲ್ಲಿ ಈ ಕಗ್ಗವನ್ನು. ತದರೇ.
ಆಶೆಗಳ ಕೆಣಕದಿರು, ಪಾಶಗಳ ಬಿಗಿಯದಿರು. ಆಶೆಗಳ ಕೆಣಕದಿರು, ಪಾಶಗಳ ಬಿಗಿಯದಿರು. ಕ್ಲೇಶದ ಪರೀಕ್ಷೆಗಳಿಗೆನ್ನ ಕರೆಯದಿರು. ಕ್ಲೇಶದ ಪರೀಕ್ಷೆಗಳಿಗೆನ್ನ ಕರೆಯದಿರು. ಆಶೆಗಳ ಕೆಣಕದಿರು, ಪಾಶಗಳ ಬಿಗಿಯದಿರು. ಆಶೆಗಳ ಕೆಣಕದಿರು, ಪಾಶಗಳ ಬಿಗಿಯದಿರು. ಕ್ಲೇಶದ ಪರೀಕ್ಷೆಗಳಿಗೆನ್ನ ಕರೆಯದಿರು. ಕ್ಲೇಶದ ಪರೀಕ್ಷೆಗಳಿಗೆನ್ನ ಕರೆಯದಿರು. ಬೇಸರ ಪಾತಕ ಸ್ಮೃತಿಯ ಚುಚ್ಚದಿರು. ಬೇಸರ ಪಾತಕ ಸ್ಮೃತಿಯ ಚುಚ್ಚದಿರು ಎನ್ನುತ್ತ ಈಶನನು ಬೇಡುತ್ತಿರೋ. ಎನ್ನುತ್ತ ಈಶನನು ಬೇಡುತ್ತಿರೋ. ಮಂಕುತಿಮ್ಮ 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 ಮಂಕುತಿಮ್ಮ. ಆಶೆಗಳ ಕೆಣಕದಿರು, ಪಾಶಗಳ ಬಿಗಿಯದಿರು. ಆಶೆಗಳ ಕೆಣಕದಿರು, ಪಾಶಗಳ ಬಿಗಿಯದಿರು. ಕ್ಲೇಶದ ಪರೀಕ್ಷೆಗಳಿಗೆನ್ನ ಕರೆಯದಿರು. ಕ್ಲೇಶದ ಪರೀಕ್ಷೆಗಳಿಗೆನ್ನ ಕರೆಯದಿರು. ಬೇಸರ ಪಾತಕ ಸ್ಮೃತಿಯ ಚುಚ್ಚದಿರು. ಬೇಸರ ಪಾತಕ ಸ್ಮೃತಿಯ ಚುಚ್ಚದಿರು ಎನ್ನುತ್ತ ಈಶನನು ಬೇಡುತ್ತಿರೋ. ಎನ್ನುತ್ತ ಈಶನನು ಬೇಡುತ್ತಿರೋ. ಮಂಕುತಿಮ್ಮ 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 ಮಂಕುತಿಮ್ಮ, ಮಂಕುತಿಮ್ಮ, ಮಂಕುತಿಮ್ಮ. ಧನ್ಯವಾದಗಳು. ನಮಸ್ಕಾರ.